ಮಗಳೇ, ನೀನೇನು ಯೋಚನೆ ಮಾಡಬೇಡಮ್ಮ, ನೀನೇನು ಯೋಚನೆ ಮಾಡಬೇಡ. ನೋಡಮ್ಮ, ಆ ತಾಯಿಯ ಆಶೀರ್ವಾದದಿಂದ ಖಂಡಿತ ಒಂದಲ್ಲ ಒಂದಿನ ನೀನು ಮಾತನಾಡ್ತೀಯ ಚಂದ, ನೀನು ಮಾತನಾಡ್ತೀಯ. ಆ ನಂಬಿಕೆ ನನಗಿದೆ ಅಮ್ಮ, ನನಗಿದೆ.
ಅಪ್ಪ, ಚಂದ್ರಮುಖಿ ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರು ಅವಳು ಯಾವತ್ತೂ ಮಾತು ಬರಲ್ಲಪ್ಪ, ಯಾವತ್ತೂ ಮಾತು ಬರಲ್ಲ ಅವಳು.
ನಿಲೇಶ, ದೈವ ನಂಬಿಕೆ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತನಾಡಬೇಡವಾ? ನೋಡು, ಆ ಶಿವನೊಲಿದರೆ ಕೊರಡು ಕೊನರುವುದಯ್ಯ ಅಂತ ಬಲ್ಲವರು ಹೇಳಿದ್ದಾರೆ. ಶುದ್ಧ ಮನಸ್ಸಿನಿಂದ ಭಯ ಭಕ್ತಿಯಿಂದ ದೇವರನ್ನು ಆರಾಧಿಸಿದರೆ ಎಂತಹ ಪವಾಡಗಳಾದರೂ ನಡೆಯಬಹುದಾ? ನಿನಗೆ ಗೊತ್ತಿಲ್ಲ? ಮಗಳೇ, ಮಗಳೇ, ನೋಡು, ಅವನು ಅರಿವಿಲ್ಲದೆ ಮಾತನಾಡಿದ್ದಾನೆ. ನೋಡು ನೋಡಮ್ಮ, ಅವನಿಗೆ ಆಚಾರ ವಿಚಾರ ದೇವರು ಯಾವುದ್ರ ಬಗ್ಗೆನೂ ಜ್ಞಾನವಿಲ್ಲಮ್ಮ.
ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ, ದಯವಿಟ್ಟು ಕ್ಷಮಿಸು. ಮಾತನಾಡುವ ಶಕ್ತಿಯನ್ನೇ ಆ ಭಗವಂತ ನಿನ್ನಿಂದ ಕಸಿದುಕೊಂಡು ಬಿಟ್ಟ, ಕಸಿದುಕೊಂಡು. ನೀನು ಮೂಕಿಯಾದ್ರು ಈ ಕುಟುಂಬದಲ್ಲಿ ಪ್ರಜ್ವಲಿಸುತ್ತಿರುವ ಚಂದ್ರ ಕಣಮ್ಮ ನೀನು.
ಹೌದಮ್ಮ, ಹೌದಮ್ಮ. ನೋಡು, ನಿನಗೆ ಮಾತು ಬರ್ದಿದ್ರೆ ಏನಾಯ್ತು? ನೀನು ಈ ಶಿವರುದ್ರನ ಮನೆಯಲ್ಲಿ ಅರಳಿದ ಅರಗಿಣಿಯಮ್ಮ. ಈ ಮನೆಯ ಭಾಗ್ಯಲಕ್ಷ್ಮಿ ತಾಯಿ, ಭಾಗ್ಯಲಕ್ಷ್ಮಿ ತಾಯಿ. ನಿನ್ನ ನಯ ವಿನಯ ನಡೆ ನುಡಿಗಳಿಂದ ಈ ಮನೆಯಲ್ಲಿ ಈ ಮನೆಯಲ್ಲಿ ದೈವಿಕ ತುಂಬಿದೆಯಮ್ಮ. ಅಷ್ಟೇ ಅಲ್ಲ, ನೀನು ಸಕಲ ಕಲಾವಲ್ಲವೇ. ನೋಡಮ್ಮ, ಸಂಗೀತ ನುಡಿಸುವಲ್ಲಿ ನೀನು ರಾಜ್ಯಕ್ಕೆ ಕೀರ್ತಿ ತಂದಿರುವೆ ಅಮ್ಮ, ರಾಜ್ಯಕ್ಕೆ ಕೀರ್ತಿ ತಂದಿರುವೆ.
ಈ ನನ್ನ ತಂಗಿಗೆ ಸರಿಸಾಟಿ ಯಾರಿದ್ದಾರೆ ಈ ಊರಲ್ಲಿ? ಚಂದ್ರಕ್ಕಿಂತ ಚಂದ್ರ ಈ ಚಂದ್ರಮುಖಿ, ಈ ನನ್ನ ಬಂಗಾರದಂತ ತಂಗಿ.
ನಿಲೇಶ, ತಂಗಿ ತಾನು ದೊಡ್ಡವಳಾಗಿದ್ದೇನೆ, ಅಣ್ಣ ಮದುವೆ ಹಿಂದೆನೇ ಮಾಡ್ತಾ ಅಂತ ಕೊರಗ್ತಿದ್ದಾರೆ. ನೋಡಮ್ಮ, ನೋಡಮ್ಮ, ನಿನ್ನಪ್ಪ ಕಾಲಿಲ್ಲದ ಕುಂಟ ಕಣಮ್ಮ. ನಿನ್ನನ್ನ ನಮಗೋಸ್ಕರ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಸಂಸಾರ ಸಾಗಿಸ್ತಾ ಇದ್ದಾರೆ. ಋಣಾನುಬಂಧ ರೂಪೇನು ಪಶುಪಕ್ಷಿ ಸುತಾಲಯ ಅಂತ ಬಲ್ಲವರು ಹೇಳಿರಮ್ಮ. ಕಂಕಣ ಭಾಗ್ಯಕ್ಕೆ ಕಾಲ ಕೂಡಿ ಬರಬೇಕು ತಾಯಿ. ನೋಡು, ಆ ತಾಯಿ ಆ ಕಾಲವನ್ನ ನಮಗೆ ದಯ ಪಾಲಿಸ್ತಾಳಮ್ಮ. ನಂಬಿಕೆ ನನಗಿದೆಯಮ್ಮ, ನನಗಿದೆಯಮ್ಮ. ನೋಡಮ್ಮ, ಮದುವೆ ಬೇಡ ಎನ್ನುವ ನಿರ್ಧಾರ ಮಾಡಬೇಡಮ್ಮ. ಯಾಕಂದ್ರೆ ನೋಡು, ನೀನು ಸಾಮಾನ್ಯ ಹೆಣ್ಣಲ್ಲಮ್ಮ. ನಿನ್ನ ದೇಹದಲ್ಲಿ ಗರುಡ ಮಚ್ಚೆ ಇದೆ. ನೀನು ಹುಟ್ಟಿದಾಗ ಗೋಕರ್ಣಕ್ಕೆ ಬಂದ ಗುರುಗಳು ನೀಡಿರುವ ಹಾರ ಶಾಶ್ವತವಾಗಿ ನಿನ್ನ ಕೊರಳಿನಲ್ಲಿ ಇದೆ ತಾಯಿ. ಒಂದಲ್ಲ ಒಂದು ದಿನ ಗುರುಗಳ ಮಂತ್ರಾಕ್ಷರದಿಂದ ನೀನ್ ಮಾತಾಡ್ತೀಯಮ್ಮ, ನೀನ್ ಮಾತಾಡ್ತೀಯಮ್ಮ, ನೀನ್
ಹೌದಪ್ಪ, ಇವಳು ಮೂಕಿಯಾದ್ರೂ ಗುರಿ ಸಾಧಿಸುವ ಛಲ ಇದೆ. ಆ ದೇಶದ್ರೋಹಿ ನಂಜುಂಡೇಶ್ವರನ ಅಕ್ರಮ ಸರಾಯಿದಂದಿಗೆ ಕಡಿವಾಣ ಹಾಕಿದವಳೇ ಈ ಚಂದ್ರಮುಖಿ.
ಶಹಬ್ಬಾಷ್, ಶಹಬ್ಬಾಷ್ ಮಗಳೇ, ಶಹಬ್ಬಾಷ್. ನೀಲಕಂಠ, ನಿನ್ನ ತಂಗಿ ಯಾವುದಕ್ಕೂ ಹೆದರುವ ಹೆಣ್ಣಲ್ಲ. ದೇಹದಲ್ಲಿ ದೈವಿ ಶಕ್ತಿ ಇದೆ. ಅಧರ್ಮದ ವಿರುದ್ಧ ಹೋರಾಡಲು ಧರ್ಮ ರಕ್ಷಣೆಗಾಗಿ ಜನ್ಮ ಇಟ್ಟಿದ್ದಾಳೆ ಕಣೋ, ಜನ್ಮ ಇಟ್ಟಿದ್ದಾಳೆ. ಮಗಳೇ, ಮಗಳೇ, ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ನಾನಿನ್ ಮದುವೆ ಮುಗಿಸ್ತೀನಿ ಕಂದ, ನಾನಿನ್ ಮದುವೆ ಮುಗಿಸ್ತೀನಿ.
ನೋಡು, ನಿನಗೊಂದು ಸರ್ಪ್ರೈಸ್ ವಿಷಯ ಹೇಳ್ಬೇಕಂತ ಇತ್ತು. ನಿನ್ನ ಜೊತೆ ಹಸವಿಣೆಯರು ಪ್ರೇಮೆನ್ನುವ ಶ್ರೀಮಂತ ಹುಡುಗನನ್ನ ಹುಡುಕಿದ್ದೇನೆ ತಂಗಿ. ನೋಡು, ಸಂಸಾರ ನಡೆಸಲು ಮಾತು ಮುಖ್ಯ ಅಲ್ಲ, ಸಂಸ್ಕಾರ ಮುಖ್ಯ ಅಂತ ಅವರೇ ಅರ್ಥ ಮಾಡಿಕೊಂಡಿದ್ದಾರೆ.
ಚಂದ್ರೇಶ, ನೋಡು, ಎಷ್ಟು ಖುಷಿ ನೋಡು. ಅದಕ್ಕೆ ಹೇಳೋದು ಯಥಾಚಾರಿ ಯಥಾಕಾರಿ ತಥಾ ಭವತಿ ಅನ್ನೋದು. ಅಂದ್ರೆ ತನ್ನ ಕರ್ಮ ಮತ್ತು ನಡತೆಗೆ ಅನುಗುಣವಾಗಿ ವ್ಯಕ್ತಿ ವ್ಯಕ್ತಿಯ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ ಅಂತ.
ನಿನ್ನತ್ತಿಗೆ ನಾನು ಅನೇಕ ದೂರ ಮಾಡಿದೆ ಚಂದ್ರು. ನೋಡು, ದಯವಿಟ್ಟು ಇನ್ಯಾವತ್ತೂ ಅವಳ ಹೆಸರು ಎತ್ತಬೇಡ. ನೋಡು, ಕಟ್ಟಿದ ತಾಳಿ ಒಮ್ಮೆ ಕಳಿಸಿದ ಮೇಲೆ ಅದು ಮಂಗಳ ಹಾಡಿದ ನಾಟಕ. ಮತ್ತೆ ಮತ್ತೆ ಮುಂದುವರಿಸಲು ಸಾಧ್ಯವಿಲ್ಲ ತಂಗಿ, ಸಾಧ್ಯವಿಲ್ಲ.
ದೋಣಿ ದಿಕ್ಕು ತಪ್ಪಿದ ಮೇಲೆ ಏನಾಯಿತು, ಹೇಗಾಯಿತು ಅಂತ ಪ್ರಶ್ನೆ ಕೇಳಬಾರದು ಮಗಳೇ. ಎಲ್ಲವೂ ವಿಧಿಲಿಖಿತ.
ನೋಡು, ಹಿಂದಿನ ಇತಿಹಾಸವನ್ನು ಕೆದಕುವುದು ಸರಿಯಲ್ಲ. ನೋಡು, ಈ ಹುಣ್ಣಿಮೆಯ ಚಂದ್ರಮುಖಿ ಸದಾಕಾಲ ಪ್ರಜ್ವಲಿಸುತ್ತಾ ಇರಬೇಕು ಅಷ್ಟೇ.